ನಮಸ್ಕಾರ ವೀಕ್ಷಕರೇ, ನಾನು soujanyarajath. ನೀವು ನೋಡ್ತಾ ಇದ್ದೀರಾ ಆದ್ಯಂತ್ ಆರ್ಟ್ ವರ್ಲ್ಡ್. ಹನುಮ ಜಯಂತಿ ಈ ದಿನವನ್ನು ಹನುಮ ಜಯಂತಿ ಅಂತ ಕರಿಬೇಕಾ ಅಥವಾ ಹನುಮ ಜನ್ಮೋತ್ಸವ ಅಂತ ಕರಿಬೇಕಾ? ಈ ರೀತಿಯ ಒಂದು ಗೊಂದಲ ಸೃಷ್ಟಿಯಾಗಿದೆ. ಜಯಂತಿ ಮತ್ತು ಜನ್ಮೋತ್ಸವವನ್ನು ಹುಟ್ಟುಹಬ್ಬವನ್ನು ಆಚರಿಸುವ ದಿನಕ್ಕೆ ಬಳಸಲಾಗುತ್ತೆ. ಆದರೆ ಅದನ್ನು ವಿವಿಧ ಸಂದರ್ಭಗಳಲ್ಲಿ ಬಳಸಲಾಗುತ್ತೆ. ಈ ಜಗತ್ತಿನಲ್ಲಿ ಹುಟ್ಟಿ ಬದುಕಿ ಒಂದು ದಿನ ಸತ್ತ ವ್ಯಕ್ತಿಗೆ ಜಯಂತಿಯನ್ನು ಬಳಸಲಾಗುತ್ತೆ. ಆ ವ್ಯಕ್ತಿಯ ಮರಣದ ನಂತರ ಅವರ ಜನ್ಮದಿನವು ನಿರ್ದಿಷ್ಟ ದಿನದಂದು ಬಂದಾಗ ಅದನ್ನು ಜಯಂತಿ ಎಂದು ಕರೆಯಲಾಗುತ್ತೆ. ಆದರೆ ಇಲ್ಲೊಂದು ಗೊಂದಲ ಸೃಷ್ಟಿಯಾಗಿದೆ. ಹನುಮಂತನಿಗೆ ಜಯಂತಿ ಅನ್ನೋ ಪದವನ್ನ ಬಳಸಬಾರ್ದು ಅಂತ ವಾದಗಳು ನಡೀತಾ ಇದೆ. ಆದ್ರೆ ಕೆಲವರು ಹನುಮ ಜಯಂತಿ ಎಂದು ಕರೆದ್ರೆ ಇನ್ನು ಕೆಲವರು ಹನುಮ ಜನ್ಮೋತ್ಸವ ಎನ್ನುತ್ತಾರೆ. ಇವೆರಡು ಒಂದೇನಾ ಅಥವಾ ಇವೆರಡರ ನಡುವೆ ವ್ಯತ್ಯಾಸ ಇದೆಯಾ? ಮತ್ತು ಈ ಮಂಗಳಕರ ದಿನಕ್ಕೆ ಸರಿಯಾದ ಪರಿಭಾಷೆ ಯಾವುದು? ಈ ಪ್ರಶ್ನೆಗಳಿಗೆ ಉತ್ತರವನ್ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಹನುಮ ಜಯಂತಿ ಅಥವಾ ಹನುಮ ಜನ್ಮೋತ್ಸವ ಇದರ ಬಗ್ಗೆ ಜನ ತಮ್ಮದೇ ಆದ ಅಭಿಪ್ರಾಯವನ್ನ ಹೊಂದಿದ್ದಾರೆ. ಆದರೆ ಹನುಮಾನ್ಜಿ ಅವರ ಜನ್ಮದಿನವನ್ನ ಜಯಂತಿ ಎಂದು ಕರೆಯದೆ ಜನ್ಮೋತ್ಸವ ಎಂದು ಕರೆಯುವುದು ಸೂಕ್ತ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಏಕೆಂದರೆ ಜಯಂತಿ ಮತ್ತು ಜನ್ಮೋತ್ಸವ ಎರಡೂ ಕೂಡ ಜನ್ಮದಿನದ ಅರ್ಥವನ್ನ ಕೊಡುತ್ತೆ. ಆದರೆ ಜಯಂತಿಯನ್ನು ಜಗತ್ತಿನಲ್ಲಿ ಜೀವಂತವಾಗಿರದ ಮತ್ತು ನಿರ್ದಿಷ್ಟ ದಿನದಂದು ಹುಟ್ಟುಹಬ್ಬವನ್ನು ಹೊಂದಿರುವ ವ್ಯಕ್ತಿಗೆ ಮಾತ್ರ ಬಳಸಲಾಗುತ್ತೆ. ಆದರೆ ಭಗವಾನ್ ಹನುಮಂತನ ವಿಷಯಕ್ಕೆ ಬಂದ್ರೆ ಈ ರೂಲ್ ಅಪ್ಲೈ ಆಗೋದಿಲ್ಲ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಭಗವಾನ್ ಹನುಮಂತನು ಕಲಿಯುಗ ಪ್ರಪಂಚದಲ್ಲಿ ಜೀವಂತ ದೇವತೆ. ಭಗವಾನ್ ರಾಮನಿಂದ ಅಮರತ್ವದ ವರವನ್ನ ಈತ ಪಡೆದುಕೊಂಡಿದ್ದಾನೆ. ಹನುಮಂತನು ಈಗಲೂ ಕೂಡ ಗಂಧಮಂದನ ಪರ್ವತದ ಮೇಲೆ ತನ್ನ ನಿವಾಸವನ್ನ ನಿರ್ಮಿಸಿದ್ದಾನೆ ಮತ್ತು ಈ ಸ್ಥಳದಲ್ಲಿ ಹನುಮಂತನು ಕಲಿಯುಗದಲ್ಲಿ ಧರ್ಮದ ರಕ್ಷಕನಾಗಿ ನೆಲೆಸಿದ್ದಾನೆ. ಹಾಗಾಗಿ ಹನುಮಾನ್ಜಿಯವರ ಜನ್ಮದಿನವನ್ನ ಜಯಂತಿಯ ಬದಲು ಜನ್ಮೋತ್ಸವ ಎಂದು ಕರೆಯುವುದು ಸೂಕ್ತ. ಹಾಗಂತ ಜಯಂತಿ ಎಂದು ಕರೆದರೆ ತಪ್ಪಲ್ಲ. ಸಂಸ್ಕೃತದಲ್ಲಿ ಜಯಂತಿ ಎಂದರೆ ಪವಿತ್ರ ಜನ್ಮ ವಾರ್ಷಿಕೋತ್ಸವ, ವಿಜಯ ಮತ್ತು ಧ್ವಜ ಎಂದರ್ಥ. ಜನ್ಮದಿನದ ಆಚರಣೆಗಾಗಿ ಜಯಂತಿ ಅನ್ನುವ ಪದ ಜನರಿಗೆ ಹೆಚ್ಚು ಪರಿಚಿತವಾದ ಪದ. ಜನ್ಮೋತ್ಸವ ಈ ಪದವು ಸ್ವಲ್ಪ ಉದ್ದವಾಗಿದೆ ಮತ್ತು ಹೇಳಲು ಕಷ್ಟವಾಗುತ್ತೆ. ಹಾಗಾಗಿ ಜನ ಜಯಂತಿ ಅನ್ನೋ ಪದವನ್ನ ಬಳಸ್ತಾ ಇದ್ರು ಅನ್ಸುತ್ತೆ. ಇದು ಹನುಮ ಜಯಂತಿ ಅಥವಾ ಹನುಮ ಜನ್ಮೋತ್ಸವದ ಬಗ್ಗೆ ಇರುವಂತಹ ಮಾಹಿತಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.